ಎಲ್ಲರಿಗೂ ನಮಸ್ಕಾರ. ಒಂದು ಕವನ ವಾಚನ ಮಾಡ್ತಾ ಇದ್ದೀನಿ. ಕವನದ ಹೆಸರು ದೊಗರು ಗುಂಡಿ ಹಳ್ಳ. ದೊಗರು ಗುಂಡಿ ಹಳ್ಳ. ಹರಿಯುತ್ತಿದೆ ಹಳ್ಳ ನಿರಂತರ, ಕಾಲದ ಕಸಕಡ್ಡಿಗೆ ಎದುರು ವಿನಯದ ಮೌನವನ್ನು ಬಡಿಸಿ, ವಿಸ್ಮಯದ ಝರಿಯನ್ನು ನಿಲ್ಲಿಸಿ, ಪ್ರತಿಮೆ ರೂಪಕಗಳ ಆಚೆ ನಿಂತು ಆಡು ಮಾತಿನ ಸೊಲ್ಲು ನುಡಿಯ ನಾನು ಮತ್ತು ದೊಗರುಗುಂಡಿ ಹಳ್ಳ ಜನರ ನಾಲಿಗೆಯ ಮೇಲೆ ನಿಂತ ಓ ದೊಗರುಗುಂಡಿ ಹಳ್ಳವೇ, ನೀನೆಷ್ಟು ಸುಂದರ, ನೀನೆಷ್ಟು ನಯನ ಮನೋಹರ. ಹರಿಯುತ್ತಿದೆ ಹಳ್ಳ ನಿರಂತರ, ಕಾಲದ ಕಸಕಡ್ಡಿಗೆ ಎದುರು ವಿನಯದ ಮೌನವನ್ನು ಬಡಿಸಿ, ವಿಸ್ಮಯದ ಝರಿಯನ್ನು ನಿಲ್ಲಿಸಿ, ಪ್ರತಿಮೆ ರೂಪಕಗಳ ಆಚೆ ನಿಂತು ಆಡು ಮಾತಿನ ಸೊಲ್ಲು ನುಡಿಯ ನಾನು ಮತ್ತು ದೊಗರುಗುಂಡಿ ಹಳ್ಳ ಜನರ ನಾಲಿಗೆಯ ಮೇಲೆ ನಿಂತ ಓ ದೊಗರುಗುಂಡಿ ಹಳ್ಳವೇ, ನೀನೆಷ್ಟು ಸುಂದರ, ನೀನೆಷ್ಟು ನಯನ ಮನೋಹರ. ಕೆರೆ ಆಚೆ ನಿಂತು ಕೈ ಬೀಸಿ ಕರೆಯುವ, ಕೆರೆ ಆಚೆ ನಿಂತು ಕೈ ಬೀಸಿ ಕರೆಯುವ ಎರಡು ಜೀವರಸವೇ ಹರಿದು ಹೊಸ ಹುಟ್ಟಿನ ಅದ್ಭುತವೇ. ಕೆರೆಯ ಆಚೆ ನಿಂತು ಕೈ ಬೀಸಿ ಕರೆಯುವ ಎರಡು ಜೀವರಸವೇ ಹರಿದು ಹೊಸ ಹುಟ್ಟಿನ ಅದ್ಭುತವೇ. ಪ್ರಕೃತಿಯ ಜೀವಜಾಲವೇ, ನೀನೆಷ್ಟು ರುದ್ರರಮಣೀಯ, ನೀನೆಷ್ಟು ರುದ್ರರಮಣೀಯ. ಹೆಜ್ಜೆಗಳು ಸವೆದು ಹೋಗಿವೆ ಕಾಲದ ಧೂಳಲ್ಲಿ, ಸ್ಪಷ್ಟದ ಹೊನ್ನಾರಿನಲ್ಲಿ ಅಸ್ಪಷ್ಟದ ಬೀಜ ನುಂಗಿ, ಪ್ರಾದೇಶಿಕ ಸೊಬಗಿನ ಸೊಗಡಿನ ಕಾವಲ್ಲಿ. ಕಡೆಯ ಹೊಲದಲ್ಲಿ ಮೊದಲ ಹೊಲದ ಪಾಠ ಬೇಕೆ? ಕಡೆಯ ಹೊಲದಲ್ಲಿ ಮೊದಲ ಹೊಲದ ಪಾಠ ಬೇಕೆ? ಸಂಘರ್ಷ ತಳಮಳಗಳ ನೀರಿನಲ್ಲಿ, ಅಕ್ಷರದ ಹೆರಿಗೆಯ ಹೊರಮೈಯಲ್ಲಿ, ಸಂಘರ್ಷ ತಳಮಳಗಳ ನೀರಿನಲ್ಲಿ, ಅಕ್ಷರದ ಹೆರಿಗೆಯ ಹೊರಮೈಯಲ್ಲಿ, ಶಬ್ದ ನಿಶಬ್ದಗಳ ಹೊಗೆಯಲ್ಲಿ, ಪ್ರಾಣಿ ಪಕ್ಷಿಗಳ ಕಲರವದ ಗೂಡಲ್ಲಿ, ರಂಗೋಲಿಯ ಚಿತ್ತಾರದ ಅರ್ಥವಂತಿಕೆಯಲ್ಲಿ, ಮೌಖಿಕ ಕಥನ ಪರಂಪರೆಯಲ್ಲಿ ಜೀರ್ಣಿಕೊ ಜೀರ್ಣಿಸಿಕೊಂಡಷ್ಟು ಮತ್ತೆ ಮತ್ತೆ ಬೆಳೆಯುವ, ಮೌಖಿಕ ಕಥನ ಪರಂಪರೆಯಲ್ಲಿ ಜೀರ್ಣಿಸಿಕೊಂಡಷ್ಟು ಮತ್ತೆ ಮತ್ತೆ ಬೆಳೆಯುವ ಅಣಬೆ ಪಕಳೆಗಳ ಮೇಲೆ ನಿಂತು ಇಬ್ಬನಿಯು ಎಲ್ಲ ಕಾವ್ಯ ಮೀಮಾಂಸೆಗಳ ಧೂಳಿಗಿಟ್ಟು ನಿಂತು ಕರೆಯುವ ಆ ನೀರು ಶತಮಾನಗಳ ಹೊಸ ನೀರು, ಹಳ್ಳ ಹರಿಯುತ್ತಿದೆ ನಿರಂತರ. ಕಡೆಯ ಹೊಲದಲ್ಲಿ ಮೊದಲ ಹೊಲದ ಪಾಠ ಬೇಕೆ? ಸಂಘರ್ಷ ತಳಮಳಗಳ ನೀರಿನಲ್ಲಿ, ಅಕ್ಷರದ ಹೆರಿಗೆಯ ಹೊರಮೈಯಲ್ಲಿ, ಶಬ್ದ ನಿಶಬ್ದಗಳ ಹೊಗೆಯಲ್ಲಿ, ಪ್ರಾಣಿ ಪಕ್ ಪ್ರಾಣಿ ಪಕ್ಷಿಗಳ ಕಲರವದ ಗೂಡಲ್ಲಿ, ರಂಗೋಲಿಯ ಚಿತ್ತಾರದ ಅರ್ಥವಂತಿಕೆಯಲ್ಲಿ, ಮೌಖಿಕ ಕಥನ ಪರಂಪರೆಯಲ್ಲಿ ಜೀರ್ಣಿಸಿಕೊಂಡಷ್ಟು ಮತ್ತೆ ಮತ್ತೆ ಬೆಳೆಯುವ ಅಣಬೆ ಪಕಳೆಗಳ ಮೇಲೆ ನಿಂತ ಇಬ್ಬನಿಯು ಎಲ್ಲ ಕಾವ್ಯ ಮೀಮಾಂಸೆಯ ಧೂಳಿಗಿಟ್ಟು ನಿಂತು ಕರೆಯುವ ಆ ನೀರು ಶತಮಾನಗಳ ಹೊಸ ನೀರು, ಹಳ್ಳ ಹರಿಯುತ್ತಿದೆ ನಿರಂತರ.
ಕಾಲದ ಹಿಮ್ಮಡಿ ಕರಗಿ ಹೋಗಿತ್ತು, ಕಾಲದ ಹಿಮ್ಮಡಿ ಕರಗಿ ಹೋಗಿತ್ತು. ಲೆಕ್ಕವಿಲ್ಲದಷ್ಟು ಸಲ ತುಳಿದಿದ್ದೇನೆ. ಸೈಕಲ್ ಸುರುಳಿಯಾಗಿ ಸುತ್ತಿಕೊಂಡು ಸುಳಿಯಾಗಿ ಸುಳಿ, ಜೀವ ಭಯದ ಕಾಲುಗಳು ಸರಸರನೆ ನಡೆದು ಪಕ್ಕದಲ್ಲಿ ನಡೆದಷ್ಟು ಅದೊಂದು ಕೌತುಕದ ಹುಟ್ಟು. ಹಳ್ಳಿಗಳ ಜೀವಕ್ಕೆ ಜೀವನಾಡಿಯಾಗಿ, ಕೈದಾಳ ಮಲ್ಲಾಘಟ್ಟಕ್ಕೆ ದಾರಿಯ ಹೂವಾಗಿ, ಸಾಕ್ಷಿಯಾಗಿ ನಿಂತು ಸುಡುವ ಆ ಬಂಡೆ ಶತಶತ ಶತಶತಮಾನಗಳ ಸಂಭ್ರಮದ ತಳಮಳಗಳಲ್ಲಿ. ನಾನು ಪ್ರತಿ ಸಲ ಹುಟ್ಟಿದ್ದೇನೆ, ಪ್ರತಿ ಸಲ ಸತ್ತಿದ್ದೇನೆ. ನಾನು ಪ್ರತಿ ಸಲ ಹುಟ್ಟಿದ್ದೇನೆ, ಪ್ರತಿ ಸಲ ಸತ್ತಿದ್ದೇನೆ. ನಾನೇ ಹಳ್ಳವಾಗಿದ್ದರೆ ಎಲ್ಲವನ್ನು ಜಾಲಿಡಿಸಿ ನಿಲ್ಲಬಹುದಾಗಿತ್ತು. ನಾನೇ ಹಳ್ಳವಾಗಿದ್ದರೆ ಎಲ್ಲವನ್ನು ಜಾಲಾಡಿಸಿ ನಿಲ್ಲಬಹುದಿತ್ತು. ಕಾಲಕ್ಕೆ ಸಾಕ್ಷಿಯಾಗಿ ನೋವು ಅವಮಾನಗಳು ದೂರ ಸರಿದು, ಅರ್ಧ ಅರ್ಧ ಮುಖಗಳು ದೂರ ನಿಂತು ಆಲಿಸಿ ಒಂಟಿಯಾಗಿ ಶಾಂತಿಯಾಗಿ ನಿಲ್ಲಬಹುದಿತ್ತು. ಹಳ್ಳವು ನಾನಾಗಿದ್ದರೆ ಊರೂರು ಸುತ್ತಬೇಕಿತ್ತು. ಸೈಕಲ್ ಹೆಗಲ ಮೇಲೇರಿ ನೋವು ಅವಮಾನಗಳ ಮೂಟೆ ಹೊತ್ತು ಶ್ರೇಷ್ಠತೆಯ ಸೊಂಕು ಬಡಿದು ವೈಚಾರಿಕ ಬೆಳ್ಳಿ ಬೆಳದಿಂಗಳ ಜಂಗಿ ಕುಸ್ತಿಯಲ್ಲಿ, ಅರ್ಥ ಚಿತ್ತಾರದ ಮಡಿಕೆಯ ಸೊನ್ ಸಂದುಗೊಂದಲ್ಲಿ, ಕಾಣದಾದ ಗಾವುದ ದೂರಲ್ಲಿ, ಸೋಗಲಾಡಿಗಳ ಭಟ್ಟಂಗಿತನದ ಅಖಾಡದಲ್ಲಿ, ಅರ್ಥಹೀನ ಸಂಬಂಧಗಳ ವೈರುಧ್ಯದಲ್ಲಿ, ಮುಖವಾಡ ಹೊತ್ತ ತೊಗಲಿನ ಗೊಂಬೆ ಮೇಳದಲ್ಲಿ ತೀವ್ರವಾಗಿ ಬದುಕಿದಷ್ಟು ತೀವ್ರವಾಗಿ ಬದುಕಿದಷ್ಟು ತಳಮಳಗಳ ಸರಮಾಲೆಯಲ್ಲಿ ಸಹಜದ ಗಾಳಿಗೆ ವಿಷದ ಸೋಂಕು ಸಿಂಪಡಿಸಿ ಅನುಭವದ ಪಾಕಶಾಲೆಯ ಅನುಭೂತಿಯಲ್ಲಿ ಎಲ್ಲವೂ ದಗ್ಧ. ನಾನೇ ಹಳ್ಳವಾಗಿದ್ದರೆ ಎಲ್ಲವನ್ನು ಜಾಲಾಡಿಸಿ ನಿಲ್ಲಬಹುದಿತ್ತು. ಕಾಲಕ್ಕೆ ಸಾಕ್ಷಿಯಾಗಿ ನೋವು ಅವಮಾನಗಳ ನೋವು ಅವಮಾನಗಳು ದೂರ ಸರಿದು ಅರ್ಧ ಅರ್ಧ ಮುಖಗಳು ದೂರ ನಿಂತು ಆಲಿಸಿ ಒಂಟಿಯಾಗಿ ಶಾಂತಿಯಾಗಿ ನಿಲ್ಲಬಹುದಿತ್ತು. ಹಳ್ಳವು ನಾನಾಗಿದ್ದರೆ ಊರೂರು ಸುತ್ತಬೇಕಿತ್ತು. ಸೈಕಲ್ ಹೆಗಲ ಮೇಲೇರಿ ನೋವು ಅವಮಾನಗಳ ಮೂಟೆ ಹೊತ್ತು ಶ್ರೇಷ್ಠತೆಯ ಸೊಂಕು ಬಡಿದು ಶ್ರೇಷ್ಠತೆಯ ಸೋಂಕು ಬಡಿದು ವೈಚಾರಿಕ ಬೆಳ್ಳಿ ಬೆಳದಿಂಗಳ ಜಂಗಿ ಕುಸ್ತಿಯಲ್ಲಿ, ಅರ್ಥ ಚಿತ್ತಾರದ ಮಡಿಕೆಯ ಸಂದುಗೊಂದಲ್ಲಿ, ಕಾಣದಾದ ಗಾವುದ ದೂರಲ್ಲಿ ಕಾಣದಾದ ಗಾವುದ ದೂರಲ್ಲಿ, ಸೋಗಲಾಡಿಗಳ ಭಟ್ಟಂಗಿತನದ ಅಖಾಡದಲ್ಲಿ, ಅರ್ಥಹೀನ ಸಂಬಂಧಗಳ ವೈರುಧ್ಯದಲ್ಲಿ, ಮುಖವಾಡ ಹೊತ್ತ ತೊಗಲಿನ ಗೊಂಬೆ ಮೇಳದಲ್ಲಿ, ತೀವ್ರವಾಗಿ ಬದುಕಿದಷ್ಟು ತಳಮಳಗಳ ಸರಮಾಲೆಯಲ್ಲಿ ತೀವ್ರವಾಗಿ ಬದುಕಿದಷ್ಟು ತಳಮಳಗಳ ಸರಮಾಲೆಯಲ್ಲಿ ಸಹಜದ ಗಾಳಿಗೆ ವಿಷದ ಸೋಂಕು ಸಿಂಪಡಿಸಿ ಅನುಭವದ ಪಾಕಶಾಲೆಯ ಅನುಭೂತಿಯಲ್ಲಿ ಎಲ್ಲವೂ ದಗ್ಧ.
ನಾನು ಹಳ್ಳವೋ ಹಳ್ಳವೋ ನಾನೋ ಅಥವಾ ಎರಡೂ ಒಂದೋ? ನಾನು ಹಳ್ಳವೋ ಹಳ್ಳವೋ ನಾನೋ ಅಥವಾ ಎರಡೂ ಒಂದೋ? ಯಾವುದಕ್ಕೆ ಯಾವುದು ಹೋಲಿಸಲಿ? ಪ್ರಕೃತಿಯ ಆಟ ಅತ್ಯದ್ಭುತ. ಸಿದ್ಧಾಂತಗಳ ರಾಡಿಯಲ್ಲಿ, ಸಹಜದ ಗಾಳಿಯ ಉಸಿರಾಟದಲ್ಲಿ, ಜೀವ ಪ್ರೀತಿಯಾಗಿ ಸುಡುವ ಮಳೆಯಲ್ಲಿ, ಸೃಜನಶೀಲತೆಯ ವ್ಯಾಪಾರದ ಮೇಳದಲ್ಲಿ, ಮಾಯೆಯ ಕಣ್ಕಟ್ಟಿನ ಹೆಜ್ಜೆಗಳಲ್ಲಿ, ವಿಸ್ಮಯಗಳ ವಿನಯದ ಝರಿಯಲ್ಲಿ, ಭೌತಿಕ ವಸ್ತುಗಳ ಎದುರು ಆಧ್ಯಾತ್ಮದ ಓದಿ, ತಂತ್ರಜ್ಞಾನದ ಅಂಗೈಯ ಮುಂಗೈಯಲ್ಲಿ ಸಹಿಷ್ಣುತೆ, ವಾತ್ಸಲ್ಯ, ವಿನಯವಂತಿಕೆ ಕಣ್ಮರೆಯಾಗುತ್ತಿರುವುದು ಮನುಷ್ಯ ಮನುಷ್ಯನನ್ನಾಗಿ ನೋಡುವ ಆಲಾಪದಲ್ಲಿ, ಮನುಷ್ಯ ಮನುಷ್ಯನಾಗಿ ಮನುಷ್ಯನಾಗಿ ನೋಡುವ ಆಲಾಪದಲ್ಲಿ ಹಳ್ಳ ಹರಿಯುತ್ತಿದೆ ಅಡಿಯಿಂದ ಮುಡಿಯವರೆಗೂ. ಕೆರೆ, ಕಟ್ಟೆ, ನದಿ, ಸಮುದ್ರದ ಹಂಗು ತೊರೆದು ಮನುಷ್ಯತ್ವದ ದೇದೀಪ್ಯಮಾನದ ಬೆಳಕಿನ ಕಡೆಗೆ. ನಾನು ಹಳ್ಳವೋ ಹಳ್ಳವೋ ನಾನೋ ಅಥವಾ ಎರಡೂ ಒಂದೋ? ಯಾವುದಕ್ಕೆ ಯಾವುದು ಹೋಲಿಸಲಿ? ಪ್ರಕೃತಿಯ ಆಟ ಅತ್ಯದ್ಭುತ. ಸಿದ್ಧಾಂತಗಳ ರಾಡಿಯಲ್ಲಿ, ಸಹಜದ ಗಾಳಿಯ ಉಸಿರಾಟದಲ್ಲಿ, ಜೀವ ಪ್ರೀತಿಯಾಗಿ ಸುಡುವ ಮಳೆಯಲ್ಲಿ, ಸೃಜನಶೀಲತೆಯ ವ್ಯಾಪಾರದ ಮೇಳದಲ್ಲಿ, ಮಾಯೆಯ ಕಣ್ಕಟ್ಟಿನ ಹೆಜ್ಜೆಗಳಲ್ಲಿ, ವಿಸ್ಮಯಗಳ ವಿನಯದ ಝರಿಯಲ್ಲಿ, ಭೌತಿಕ ವಸ್ತುಗಳ ಎದುರು ಆಧ್ಯಾತ್ಮದ ಓದು, ಭೌತಿಕ ವಸ್ತುಗಳ ಎದುರು ಆಧ್ಯಾತ್ಮದ ಓದು, ತಂತ್ರಜ್ಞಾನದ ಅಂಗೈಯ ಮುಂಗೈಯಲ್ಲಿ ಸಹಿಷ್ಣುತೆ, ವಾತ್ಸಲ್ಯ, ವಿನಯವಂತಿಕೆ ಕಣ್ಮರೆಯಾಗುತ್ತಿರುವುದು ಮನುಷ್ಯ ಮನುಷ್ಯನಾಗಿ ನೋಡುವ ಆಲಾಪದಲ್ಲಿ ಹಳ್ಳ ಹರಿಯುತ್ತಿದೆ ಅಡಿಯಿಂದ ಮುಡಿಯವರೆಗೆ, ಹಳ್ಳ ಹರಿಯುತ್ತಿದೆ ಅಡಿಯಿಂದ ಮುಡಿಯವರೆಗೆ, ಕೆರೆ, ಕಟ್ಟೆ, ನದಿ, ಸಮುದ್ರದ ಹಂಗು ತೊರೆದು ಮನುಷ್ಯತ್ವದ ದೇದೀಪ್ಯಮಾನದ ಬೆಳಕಿನ ಕಡೆ. ನಮಸ್ಕಾರ.